ಲೋಕಸಭಾ ಸದಸ್ಯತ್ವ ಅನರ್ಹಗೊಳಿಸುವ ಕುರಿತು ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಎಸ್ಸಿ ಮೋರ್ಚಾ ಬಾಗಲಕೋಟೆ ವತಿಯಿಂದ ಆಗ್ರಹಪೂರ್ವಕ ಮನವಿ ಸಲ್ಲಿಸುವುದೇನೆಂದರೆ, ಮೀಸಲು ರದ್ದತಿಗೆ ಕಾಂಗ್ರೆಸ್ ಚಿಂತನೆ ಇದೆ ಎಂದು ಲೋಕಸಭೆ ವಿರೋಧ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಅಮೆರಿಕದ ಪ್ರವಾಸ ಸಂದರ್ಭದಲ್ಲಿ ವಾಷಿಂಗ್ಟನ್ನ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ನಡೆದ ಸಂವಾದದಲ್ಲಿ ಭಾರತದಲ್ಲಿ ಮೀಸಲಾತಿ ಇನ್ನೂ ಎಷ್ಟು ವರ್ಷ ಮುಂದುವರಿಸುತ್ತೀರಿ ಎಂದು ಕೇಳಿದಾಗ, ನಮ್ಮ ಪಕ್ಷ ಮೀಸಲಾತಿ ರದ್ದತಿಗೆ ಚಿಂತನೆ ನಡೆಸುತ್ತಿದೆ, ಮುಂದಿನ ದಿನಮಾನದಲ್ಲಿ ಮೀಸಲಾತಿ ರದ್ದುಗೊಳಿಸುವುದಾಗಿ ಹೇಳಿಕೆ ನೀಡಿದ್ದು, ಭಾರತದ ಸಂವಿಧಾನದ ವಿರುದ್ಧ ನಡೆದುಕೊಳ್ಳುವ ವ್ಯವಸ್ಥಿತ ಸಂಚು ಕಾಂಗ್ರೆಸ್ ನಡೆಯಾಗಿರುವುದರಿಂದ ಅತ್ಯಂತ ತೀವ್ರವಾಗಿ ನಮ್ಮ ಪಕ್ಷ ವಿರೋಧಿಸುತ್ತಿದೆ ಮತ್ತು ಸಂವಾದದಲ್ಲಿ ಈ ರೀತಿಯ ಹೇಳಿಕೆಯಿಂದ ದಲಿತ ಸಮುದಾಯಕ್ಕೆ ದ್ರೋಹ ಮಾಡಿರುತ್ತಾರೆ. ಭಾರತ ದೇಶದ ಬಗ್ಗೆ ಹೊರದೇಶದಲ್ಲಿ ಅನಾವಶ್ಯಕ ಗೊಂದಲ ಸೃಷ್ಟಿಸುತ್ತಿರುವ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕೆಂದು ಬಾಗಲಕೋಟೆ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ಪ್ರತಿಭಟನೆಯ ಮೂಲಕ ಒತ್ತಾಯಿಸುತ್ತಿದೆ ಎಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಹಾಗೂ ಇನ್ನೋರ್ವ ವಕೀಲರಾಗಿರ್ತಕ್ಕಂಥ, ಖ್ಯಾತ ವಕೀಲರಾಗಿರ್ತಕ್ಕಂಥ ಹಳೇಗೌಡರು ನಮ್ಮನ್ನೇ ಉದ್ದೇಶಿಸಿ ಮಾತನಾಡಿ, ಸನ್ಮಾನ್ಯ ರಾಹುಲ್ ಗಾಂಧಿಯವರು ಅವರು ನಡೆದು ಬಂದಿರತಕ್ಕಂಥ ಜೀವನವನ್ನು ನೋಡಿದರು. ಅವ್ರಿಗೆ ಒಂದು ರೀತಿಯಾದಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಜವಾಬ್ದಾರಿಗಳು ಇಲ್ಲದಿರ್ತಕ್ಕಂಥ ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಕ್ಕಂಥ ಒಬ್ಬ ನಾಯಕ. ಕಾಂಗ್ರೆಸ್ ಅಧ್ಯಕ್ಷರನ್ನು ಮಾಡಿದರು ಅವರು, ಕಾಂಗ್ರೆಸ್ ಪಕ್ಷದವರು. ಅವರನ್ನ ಪ್ರಧಾನಿ ಮಾಡ್ಬೇಕಂದ್ರೆ ಸೋನಿಯಾ ಗಾಂಧಿ ಅವರು ಹಗಲು ಮತ್ತು ರಾತ್ರಿ ಕನಸ್ಕೊಂಡ್ರು. ಸೋನಿಯಾ ಗಾಂಧಿ ಅವರಿಗೂ ಕೂಡ ಆಗ್ಲಿಲ್ಲ ಪ್ರಧಾನಿ ಆಗೋದು. ಒಬ್ಬ ಮೌನಿ ಬಾಬಾನ ತಂದು ಕೂಡಿಸಿ ಅದರ ಹಿಂದೆ ಇಡೀ ಸೋನಿಯಾ ಗಾಂಧಿ ಫ್ಯಾಮಿಲಿ ಆಟ ಆಡಿದ್ರು. ರಾಹುಲ್ ಗಾಂಧಿ ಅವರು ಪ್ರಧಾನಿ ಮಾಡ್ಬೇಕಂದ್ರೆ
ಮಾಡಲೇಬೇಕು, ರಾಹುಲ್ ಗಾಂಧಿ ಗಡಿಪಾರ್ ಮಾಡಲೇಬೇಕು, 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 ಮಾಡಲೇಬೇಕು.
ಕೂತು ಹುಚ್ಚರಕರ್ ಮಾತಾಡುವಂತ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಹುಲ್ ಪಾರ್ಟಿಗೆ ಬೇಕೇ ಬೇಕು. ಮೋದಿ ಹೇಳಿಕೆ ನೀಡಿದ ರಾಹುಲ್ ಗಾಂಧಿಗೆ, ಹುಚ್ಚ ರಾಹುಲ್ ಗಾಂಧಿಗೆ, ಅಪ್ರಬುದ್ಧ ರಾಹುಲ್ ಗಾಂಧಿಗೆ. ಭಾರತ್ ಮಾತಾ ಕಿ.
ದಲಿತ ವಿರೋಧಿ ಹೇಳಿಕೆ ನೀಡಿದ ರಾಹುಲ್ ಗಾಂಧಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ ಬೇಕೇ ಬೇಕು, ಬೇಕೇ ಬೇಕು, ಮಾಡಲೇಬೇಕು. ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿಗೆ ಬೇಕೇ ಬೇಕು, ಬೇಕೇ.
ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ,
ಧಿಕ್ಕಾರ, ಧಿಕ್ಕಾರ.
ಅಂಬೇಡ್ಕರ್ ವಿರೋಧಿ ರಾಹುಲ್ ಗಾಂಧಿಗೆ,
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ರಾಹುಲ್ ಗಾಂಧಿಗೆ.
ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ.
ಎಲ್ಲ ಡೊಳೆ ವೋಟ್ ಮ್ಯಾಕ್ಸ್ ಸಂವಿಧಾನಕ್ಕೆ ಅಗೌರವ ತೋರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ಡೊಂಗಿ ರಾಹುಲ್ ಗಾಂಧಿಗೆ, ಹುಚ್ಚ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ರಾಹುಲ್ ಗಾಂಧಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ನಾಯಕರಿಗೆ, ಹುಚ್ಚ ಪಪ್ಪುಗೆ, ಹುಚ್ಚ ಪಪ್ಪುಗೆ, ಅಪ್ರಬುದ್ಧ ರಾಹುಲ್ ಗಾಂಧಿಗೆ, ಅಪ್ರಬುದ್ಧ ರಾಹುಲ್ ಗಾಂಧಿಗೆ.
ಮಾಜಿ ಮಾಡಿದ್ದಾರೆ. ಹೀಗಾಗಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಈ ದಲಿತರನ್ನು ಉದ್ಧಾರ ಮಾಡ್ತೀವಿ ಅಂತೇಳಿ ಬರೇ ಓಟಿಗಾಗಿ ವೋಟ್ ಬ್ಯಾಂಕ್ ಅನ್ನ ರಾಜಕಾರಣ ಮಾಡ್ಕೊತ ಬಂದಿರೋ ಹೊರತು ಯಾರನ್ನು ಉದ್ಧಾರ ಮಾಡಿಲ್ಲ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ರಾಹುಲ್ ಗಾಂಧಿ ಅವರೇ, ರಾಹುಲ್ ಗಾಂಧಿ ಅವರ ತಂದೆ ಏನ್ ಮಾಡಿದ ಅಂತಂದ್ರೆ, ಅಜ್ಜಿದಾತು ತಾತಂದಾತು. ಈಗ ಅವ್ರ ಅಪ್ಪ ಏನ್ ಮಾಡಿದ ಅಂತಂದ್ರ, 1909 ಸೆಪ್ಟೆಂಬರ್ 4ರಂದು ಏನ್ ಮಂಡಲ ವರದಿಯನ್ನ ಸಬ್ಮಿಟ್ ಮಾಡ್ತಾರ. ಸಬ್ಮಿಟ್ ಮಾಡಿದಾಗ ಅದನ್ನು ವಿರೋಧ ಮಾಡ್ತಾರ, ಮೀಸಲಾತಿಯನ್ನು ವಿರೋಧ ಮಾಡ್ತಾರ. ಅವಾಗ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಇರ್ತಾರೆ. ಅಂದ್ರೆ ಅವರ ಮನೆತನದಲ್ಲಿ ಈ ಮೀಸಲಾತಿಯನ್ನ ವಿರೋಧ ಮಾಡ್ಕೊತಾರೆ ಬಂದಾರ ಅವರು. ಬಾಬಾ ಸಾಹೇಬ್ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ 3 ಇದ್ದದ್ದು 7 ಮಾಡಿದ್ರು, 5 ಇದ್ದದ್ದು 17 ಮಾಡಿದ್ರು. ಇಷ್ಟು ಮೀಸಲಾತಿ ಮಾತ್ರ ಅವ್ರಿಗೆ ಬರ್ತೈತಿ, ಉಳಿದೆಲ್ಲ ಮೀಸಲಾತಿ ಬೇರೆ ಬೇರೆ ಜನರು ಕೂಡ ಮೀಸಲಾತಿ ತಗೋತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಚಿಂತನೆ ಇತ್ತು, ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಬಡವರಿದ್ದಾರೆ, ಅವ್ರಿಗೆ ಏನ ದುಡ್ಕೊಂಡು ತಿನ್ನಕ್ ಆಗಂಗಿಲ್ಲ ಅಂತವ್ರು ಈ ದೇಶದ ಒಂದು ಮೀಸಲಾತಿ ಬರಬೇಕು, ಅವರು ಶಿಕ್ಷಣದಿಂದ ಮುಂದೆ ಬರಬೇಕು, ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಆದರೆ ದಲಿತರಿಗೆ ಮಾತ್ರ ಮೀಸಲಾತಿ ಕೊಟ್ಟಿದ್ದಾರೆ ಅಂತ ಯಾರು ಭಾವಿಸಬೇಡ್ರಿ. ಎಲ್ಲರೂ ಇದರ ಅನುಭವದಲ್ಲಿದ್ದೀರಿ, ಇದರ ಅನುಭವ, ಇದರ ಏನು ಮೀಸಲಾತಿಯನ್ನ ಅನುಭವಿಸಿದ್ದೀರಿ. ಅದರಲ್ಲಿ ಅನೇಕ ಹಿಂದುಳಿದ ವರ್ಗ ಇರ್ಬೋದು, ಆ ಹಿಂದುಳಿದ ವರ್ಗದವರು ಕೂಡ ಮೀಸಲಾತಿ ತೆಗಿತೀನಿ ಅಂತ ಹೇಳಿದ್ದಾರೆ. ನಮ್ಮ BSS ನಾಯಕರು, ಹೋರಾಟಗಾರರು ಮಲ್ಕೊಂಡರು, ಮನೆಯ ಬಾಯ ಕಡ ಬಿಟ್ಕೊಂಡು ಮಲ್ಕೊಂಡ್ರು. ಒಬ್ಬರು ವಿರೋಧ ವ್ಯಕ್ತಪಡಿಸಕ್ಕೆ ಇರಲಿಲ್ಲ. ಯಾಕಂತಂದ್ರೆ ಅವರಿಗೆ ಕಾಂಗ್ರೆಸ್ ಸರ್ಕಾರ.
ಅವರಿಗೆ ಬಾಯಾಗ ಒಂದು ಕಡುಬು ಕೊಟ್ಟು ಮಡಗಿಸ್ಬಿಟ್ಟಾರ ಅವರು. ಹಂಗಾಗಿ ಅವ್ರು ಯಾರು ಬಂದು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇಲ್ಲ. ಅದೇ ಭಾರತೀಯ ಜನತಾ ಪಾರ್ಟಿ ಅವರು ಯಾವುದೇ ಒಂದು ವಿಷಯದೊಳಗೆ ಮಾತಾಡಿದ್ರೆ ಕಾಂಗ್ರೆಸ್ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪ್ರತಿಭಟನೆ ಆಗಮಿಸಿದಂತ ಎಲ್ಲ ನಾಯಕರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ರಾಹುಲ್ ಗಾಂಧಿ ಏನಿದೆ ಅಮೆರಿಕಕ್ಕೆ ಹೋಗಿ ಹೇಳಿಕೆ ಕೊಟ್ಟಿದಾರ, ಅದನ್ನ ನಾವು ಖಂಡಿಸ್ತೀವಿ. ಸಂವಿಧಾನ ವಿರೋಧಿ ಮತ್ತು ರಿಸರ್ವೇಶನ್ ವಿರೋಧಿ ಕಾಂಗ್ರೆಸ್ ಸರ್ಕಾರ ಯಾವತ್ತಿದ್ರು ಅದನ್ನ ಮಾಡ್ತಾ ಬಂದಿದೆ. ಅದು ಯಾರಿಗೂ ಗೊತ್ತಾಗಿಲ್ಲ. ಅವ್ರೆಲ್ಲರೂ ಹೇಳಿಕೆ ಕೊಡ್ತಾರ, ಅದು ಮುಚ್ಕೊತ್ ಬಂದಾರ ಅವರು. ಅದನ್ನ ತಾವು ಸಮರ್ಥನೆ ಮಾಡ್ಕೊಂಡು ಬಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿರೋಧ ಮಾಡೋದು ಬಂದವರು ಯಾವತ್ತೂ ದಲಿತರ ಪರವಾಗಿದ್ದವರಲ್ಲ. ಈ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ದಲಿತರಿಗೆ ಮಾರಕವೇ. ಯಾವತ್ತೂ ದಲಿತರ ಉದ್ಧಾರ ಮಾಡಿಲ್ಲ. ಮಾಡಿದ್ರೆ ಬಾಬಾ ಸಾಹೇಬ್ ಸಮಾಧಿ ಜಾಗ ಕೊಟ್ಟಿಲ್ಲ ಅವರು. ಬಾಬಾ ಸಾಹೇಬ್ರನ್ನ MP ಆಗಿ ನೋಡ್ಕೊಂಡಿಲ್ಲ. ದಲಿತರಿಗೆ ಉದ್ಧಾರ ಮಾಡ್ತಾರೆ ಇವರು. ರಿಸರ್ವೇಶನ್ ತೆಗೆಯುವುದು ರಾಹುಲ್ ಗಾಂಧಿ ಮತ್ತು ಪಾತ್ರ ಅಷ್ಟೇ ಅಲ್ಲ. ರಿಸರ್ವೇಶನ್ ಅವ್ರ ಅಪ್ಪನ ಮನೆಯಿಂದ ಕೊಟ್ಟಿಲ್ಲ ನಮ್ಗೆ. ನೀವು ಮನುಷ್ಯ ಬಂದ ತೆಗಿಯಾಕ, ನೀವು ಮನುಷ್ಯ ಬಂದ ಕೊಡಾಕ ಏನ್ ನಿಮ್ ಮನೆ ಅಷ್ಟೇ ಅಲ್ಲ ಇದು. ಬಾಬಾ ಸಾಹೇಬರು ಸಂವಿಧಾನ ರಿಸರ್ವೇಶನ್ ಅನ್ನೋದು ನಮ್ಮ ಮೂಲಭೂತ ಹಕ್ಕೈತಿ. ಅದು ನಿಮ್ ಕಡೆ ಕೊಡಾಕು ಸಾಧ್ಯ ಇಲ್ಲ, ತಗೊಳಕು ಸಾಧ್ಯ ಇಲ್ಲ. ನಿಮ್ ತಾಕತ್ತಿದ್ರ, ನಿಮ್ಮ ಅಪ್ಪ ಕಡೆ ಹುಟ್ಟಿದ್ರ ತೆಗಿಪ ನೋಡೋದು. ನಿಮ್ ಮನೆ ಆಸ್ತಿ ಅಲ್ಲ. ನಿಮ್ ಮನೆ ಬಂದು ಹೇಳ್ಕೊಳ್ಳೋದು ಒಂದು ನಮ್ಮ ದೇಶದ ಮರ್ಯಾದೆ ಬೇರೆ ದೇಶಕ್ಕೆ ಕಳಿತೀರಿ ನೀವು. ಏನೈತಿ ನಿಮ್ಮ ನಾಯಕತ್ವ? ಎಂತ ಪ್ರಶ್ನೆ ಆಗ್ರಿ ನೀವು? ಇಲ್ಲಿ ನಮ್ಮ ರಾಜ್ಯದಾಗಿರ್ತಕ್ಕಂಥ MLA MPಗಳು ಸ್ವಾಭಿಮಾನಿಗಳಾಗಿದ್ರೆ ಕಾಂಗ್ರೆಸ್ ನಾಯಕರಿಗೆ ಕೇಳ್ತೀನಿ ನಾನು, ಕಾಂಗ್ರೆಸ್ ದಲಿತ ನಾಯಕರು ನೀವು ಸ್ವಾಭಿಮಾನಿ ನಾಯಕರು ಖಂಡಿಸಬೇಕು. ನಿಮ್ಗೆ ಏನ್ ನೈತಿಕತೆ ಯಾಕೆ ಸಮರ್ಥನೆ ಮಾಡ್ಕೋತೀರಿ? ರಿಸರ್ವೇಶನ್ ಇಂದ ಹಾಕ್ತೀರಿ ನೀವು. ಜನರಲ್ ಹಂಗೆ ಹಾಕ್ಕೊಂಡು ನೋಡಿ ಸಾಕಾಗಿತ್ತು ನಿಮ್ಗೆ. ಅದ ರಿಸರ್ವೇಶನ್ ತಗೋತೀರಿ. ಅದ್ರ ಬಗ್ಗೆ ನೀವು ಸರ್ವೋಚ್ಚ ನಾಯಕ ಮಾತಾಡಿದ್ರೆ ಖಂಡನೆ ಮಾಡಂಗಿಲ್ಲ. ಬಾಯಿ ಮುಚ್ಕೊಂಡು ಎಲ್ಲ ಮುಚ್ಕೊಂಡು ಕೂತಿರ್ತೀರಿ. ನಿಮಗೆ ತಾಕತ್ತಿದ್ರೆ ಖಂಡನೆ ಮಾಡ್ರಿ ನೋಡೋಣ. ನಿಮಗ್ ಬೇಕು, ನಿಮ್ಮ ಮಕ್ಕಳು ಬೇಕು, ಎಲ್ಲರಿಗೂ ಬೇಕು. ಆದ್ರೆ ಹೋರಾಟ ಮಾಡಂಗಿಲ್ಲ. ನೀವು ಕೇಳ್ಬೇಕು. ಸಮಾಜಕ್ಕೆ ಬಂದಾಗ, ಒಂದು ಸಂವಿಧಾನಕ್ಕೆ ಬಂದಾಗ, ರಿಸರ್ವೇಶನ್ ಬಂದಾಗ ಮಾತಾಡ್ಬೇಕು. ಯಾವುದೂ ಮಾತಾಡ್ಲಾರ್ದ ಅದನ್ನೇ ಸಮರ್ಥನೆ ಮಾಡ್ಕೋತಾರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರು. ನೀವು ಒಬ್ಬರು ದಲಿತ ನಾಯಕ, ಹಿಂದೂ ನಾಯಕ ಹೇಳ್ಕೊತೀರಿ. ನಿಮಗೆ ಯಾವ ನೈತಿಕತೆ ಸಿದ್ದರಾಮಯ್ಯ ಅವರೇ? ಹೊರದೇಶದಲ್ಲಿ ಕೂತು ಈ ಅಮೆರಿಕದ ವಿಶ್ವದಲ್ಲಿ ನೀವೇನು ನಮ್ಮ ದೇಶದಾಗ ಕಳೆದು ಕಟ್ಟಿ ಹಾಕಿರಿ. 3 ಸಲ ಆಯ್ತು, ಒಂದ್ ಸಲ ಗೆಲ್ಲಕ್ಕಾಗಿಲ್ಲ. ಇನ್ನೂ ನೀವು ಗೆಲ್ಲಂಗಿಲ್ಲ. ನೀವೇನ್ ಹೇಳಿಕೆ ಕೊಟ್ಟರೆ ನಾವು ಕ್ಷಮಾ ಕೇಳಿ, ನೀವು ಕ್ಷಮೆ ಕೇಳೋರು ನಾವು ಬಿಡುದಿಲ್ಲ. ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಈ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ, ರಾಜ್ಯದ ರಾಷ್ಟ್ರದಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವೇ ಸುಮ್ಮನೆ ಬಿಡುದಿಲ್ಲ. ಸತ್ಯಪ್ಪ.
ಸಿದ್ದರಾಮಯ್ಯ ಅವರು ಸಮರ್ಥನೆ ಮಾಡ್ತಾ ಇದ್ದಾರೆ. ತನ್ನ ಕುರ್ಚಿ ಉಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ರಾಹುಲ್ ಗಾಂಧಿ ಹೇಳಿಕೆಯನ್ನು ಸಮರ್ಥನೆ ಮಾಡ್ತಾರೆ.
ನಿಜವಾದ ಒಬ್ಬ ಅಹಿಂದ ನಾಯಕನಾಗಿ ಒಂದು ಚಿಂತನೆ ಮಾಡಬೇಕಾಗಿತ್ತು. ಅಹಿಂದ ನಾಯಕ ಯಾವಾಗಲೂ ಗುಲಾಮಗಿರಿ ವ್ಯವಸ್ಥೆ ಒಳಗೆ ರಾಜಕಾರಣ ಮಾಡೋದಿಲ್ಲ. ಅಹಿಂದ ನಾಯಕರಾದಂಥ ರಾಜಕೀಯ ವ್ಯವಸ್ಥೆ ಒಳಗ ಇವತ್ತು ಮೀಸಲಾತಿ ವಿರುದ್ಧ ಮಾತನಾಡುವಂತ ತನ್ನ ರಾಷ್ಟ್ರೀಯ ನಾಯಕರನ್ನ ಇವತ್ತು ನೇರವಾಗಿ ಪ್ರಶ್ನೆ ಮಾಡಬೇಕಾಗಿತ್ತು. ಮಾನ್ಯ ಖರ್ಗೆಜಿ ಅವರು ಕೂಡ ತಾವೊಬ್ಬ ದಲಿತ ನಾಯಕ, ನೀವು ಮೀಸಲಾತಿಯನ್ನು ಮಾತ್ರ ರಾಜಕಾರಣದಲ್ಲಿ ಮಿಂಚಿದ್ದೀರಿ, ರಾಜಕಾರಣದಲ್ಲಿ ಪರಿಚಯ ಆಗಿದ್ದೀರಿ. ಆದ್ರೆ ಇವತ್ತು ರಾಹುಲ್ ಗಾಂಧಿ ಮಾತ್ರ ಸಂದರ್ಭದಲ್ಲಿ ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡಿಲ್ಲ? ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ವಿಷಯದಲ್ಲಿ ನೀವು ತಲೆ ಹಾಕ್ತೀರಿ, ಮಾತಾಡ್ತೀರಿ. ನಿಮ್ಮ ಅಧಿನಾಯಕರಂತ ರಾಹುಲ್ ಗಾಂಧಿ ಮೀಸಲಾತಿ ವಿರುದ್ಧ ಮಾತಾಡಿದಾಗ ನಿಮ್ಗೆ ಮಾತಾಡಕ್ಕೆ ಏನು ರೋಗ ಬಂದಿತ್ತು? ಹಾಗಾಗಿ ನಿಮ್ಮ ನಾಯಕರ ದಲಿತ ನಾಯಕ ಒಪ್ಕೋಬೇಕು, ನಿಮ್ಮ ನಾಯಕ ಅಂಬೇಡ್ಕರ್ ಸಮಾನ ಖರ್ಗೆ ಅವರು ನಾವು ಗೌರವ ಕೊಡ್ಬೇಕ್ರಿ. ಇಲ್ಲಿ ಗುಲಾಮಗಿರಿ ಪದ್ಧತಿಯನ್ನ ಕಾಂಗ್ರೆಸ್ ನಿರಂತರವಾಗಿ ನಮ್ಮ ಮೇಲೆ ಹೇರ್ತಾ ಬಂದಿದೆ. ಅಂತ ಗುಲಾಮಗಿರಿ ತೆಗೆದು ಇವತ್ತು ನಾವು ಭಾರತದ ಪರಂಪರೆಯನ್ನ, ಭಾರತದ ಪ್ರಜಾ ವ್ಯವಸ್ಥೆಯನ್ನ ಜೀವಂತ ಇಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಕಂಕಣಬದ್ಧವಾಗಿ ಶ್ರಮಿಸ್ತಾ ಇದೆ. ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಕೊಟ್ಟಂತ ಹೇಳಿಕೆಯನ್ನ ಸಮಸ್ತ ಬಾಗಲಕೋಟೆ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಶಾಂತಗೌಡ ನೇತೃತ್ವದಲ್ಲಿ ನಮ್ಮ ಎಲ್ಲ ಜಿಲ್ಲಾ ಪದಾಧಿಕಾರಿ ನೇತೃತ್ವದಲ್ಲಿ ಇವತ್ತು ನಾವು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳುವ ಮೂಲಕ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಉದ್ದೇಶ ಏನು ಅಂತಂದ್ರೆ, ಒಬ್ಬ ಅಪ್ರಮುಖ ಬಾಲಕ ಅಂದುಕೊಂಡು ಹೇಳುತ್ತಿರುವಂತಹ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷ ನಾಯಕ ಎತ್ತಿಕೊಂಡು ಭಾರತೀಯ ಸಂವಿಧಾನದ ವಿರುದ್ಧ ಇವತ್ತು ಹೊರದೇಶದಲ್ಲಿ ನಮ್ಮ ಭಾರತೀಯ ಪರಂಪರೆ ವಿರುದ್ಧ ಅಪಪ್ರಚಾರ ಮಾಡಕತ್ತಾರ, ಭಾರತೀಯ ನಾಗರಿಕರ ವಿರುದ್ಧ ಮಾತಾಡತ್ತಾರ, ಭಾರತೀಯ ಸಂವಿಧಾನದ ವಿರುದ್ಧ ಅಲ್ಲಿ ಹೊರದೇಶ ಮಾತಾಡಕತ್ತಾರ. ಅದಕ್ಕೋಸ್ಕರ ಲೋಕಸಭಾ ಸದಸ್ಯತ್ವ ಸ್ಥಾನವನ್ನ ಅನರ್ಹಗೊಳಿಸಬೇಕು ಅಂತಿಕೊಂಡು ಮತ್ತು ಗಡಿಪಾರು ಮಾಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಇವತ್ತು ಮನವಿಯನ್ನು ಸಲ್ಲಿಸಿ ಬಂದಿದ್ದೇವೆ. ಇವತ್ತಿನ ಜನ ಸಂದರ್ಭದಲ್ಲಿ ನಮ್ಮ ರಾಜವಣ್ಣ ನಾಯಕರವರು, ಬೇರೆ ಬೇರೆ ನಮ್ಮ ಎಲ್ಲ ತಾಲೂಕಾ ಜಿಲ್ಲಾಧ್ಯಕ್ಷ ಮುಖಂಡರು, ನಮ್ಮ ಬಸವರಾಜನವರು ಎಲ್ಲರೂ ಕೂಡ್ಕೊಂಡು ಎಲ್ಲರಿಗೂ ವಾಟ್ಸಾಪ್ ಮೂಲಕ ಎಲ್ಲರಿಗೂ ಮಾಹಿತಿ ಹೇಳಿಕೊಂಡು ನಾವು ಎಲ್ಲರಿಗೂ ಕೂಡ ಮಾಹಿತಿ ಕೊಟ್ಟು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಪ್ರತಿಭಟನೆ ಭಾಗವಹಿಸಿದ ಎಲ್ಲರನ್ನ ಪಕ್ಷದ ಹಿರಿಯ ಕಿರಿಯ ಮುಖಂಡರಿಗೂ ಮತ್ತು ಎಲ್ಲ ಸಹೋದರ ಸಹೋದರಿಗೂ ನನ್ನ ಎರಡು ಮಾತಿಗೆ ನಮಸ್ಕಾರ ತಿಳಿಸುತ್ತಾ ನನ್ನ ಮಾತು ಬಂದಿದ್ದೇನೆ. ನಮಸ್ಕಾರ.